ಇನ್ನು ಯಾಕೆ ಕೊಡ್ತಾ ಇಲ್ಲ ಮೇಡಮ್ ಅಂತ ಇವತ್ತು ನಾನೆಲ್ಲ ರಾಜ್ಯದಿಂದ ಆ ಕಡೆ ಮೂಲೆಯಿಂದ ಈ ಕಡೆ ಮೂಲೆಯಿಂದ ಬಂದಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತು ಸಂಯುಕ್ತ ಸಂಘರ್ಷ ಒಕ್ಕೂಟ ಸಮಿತಿ ಇವರ ಆಶ್ರಯದಲ್ಲಿ ನಮ್ಮ ಶಿವಶಂಕರ್ ಅಣ್ಣನವ್ರಿರಬಹುದು ಜಯಂನವ್ರಿರ್ಬಹುದು ಮತ್ತು ನಮ್ಮ ನಾಗರತ್ನ ಅಕ್ಕನವ್ರ ಇರ್ಬೋದು ಮತ್ತು ಬಹಳಷ್ಟು ಜನ ಉಮಾ ಅವರು ಇರ್ಬೋದು ಬಹಳಷ್ಟು ಜನ ತಮ್ಮ ಧ್ವನಿಯನ್ನ ನನ್ನ ಮಟ್ಟಕ್ಕೆ ಸರ್ಕಾರ ಮಟ್ಟಕ್ಕೆ ತಲುಪಿಸ್ಲಿಕ್ಕೆ ನಿರಂತರವಾಗಿ ಎಲ್ಲರೂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನಾನು ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿಗಳು ಪ್ರಾರಂಭವಾಗಿ ಐವತ್ತು ವರ್ಷ ಆಯ್ತು ಸುವರ್ಣ ಮಹೋತ್ಸವವನ್ನು ನಾವು ಆಚರಣೆ ನವೆಂಬರ್ ಹತ್ತೊಂಬತ್ತರಂದು ದಿವಂಗತ ಶ್ರೀಮತಿ ಇಂದಿರಾ ಗಾಂಧೀಜಿ ಅವರು ಅಂಗನವಾಡಿ ಅವರು ಮಾಡಿದ್ರು ಸೊ ಅವರ ಜನ್ಮದಿನದಂದೇ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಮತ್ತು ತಮ್ಮನ್ನೆಲ್ಲರನ್ನು ಕರೆದು ಆಚರಣೆ ಮಾಡಬೇಕಂತ ನಾವು ಇವತ್ತು ಸಂಕಲ್ಪವನ್ನ ಮಾಡ್ಕೊಂಡಿದ್ದೆ ಕೆಲವು ಅಧಿಕಾರಿಗಳ ಅಚಾತುರ್ಯದಿಂದ ನಿನ್ನೆ ಸುಮಾರು ಹತ್ತು ನಾನು ಶಿವಶಂಕರನ್ ಅಣ್ಣನವರ ಜೊತೆ ನಾನು ಕೂತ್ಕೊಂಡು ಮಾತನಾಡಿದೆ ಸುಮಾರು ಬಾರಿ ಜಯಂನವರು ತಮ್ಮ ಕಷ್ಟಗಳನ್ನು ನನಗೆ ಹಂಚಿಕೊಂಡಿದ್ದಾರೆ ಕೆಲವೊಂದು ಅಧಿಕಾರಿಗಳ ಅಚಾತುರ್ಯದಿಂದ ತಮ್ಮ ಗ್ರಾಜ್ಯುಯೇಟಿ ಎರಡು ಸಾವಿರದ ಹನ್ನೊಂದರಿಂದ ನಿವೃತ್ತ ಆದರೂ ಎಲ್ಲರಿಗೂ ಅದು ಸೌಲಭ್ಯ ಜಾರಿ ಆಗಬೇಕಾಗಿತ್ತು ಆದರೆ ಇಪ್ಪತ್ತ್ ಮೂರರಿಂದ ಅದು ಜಾರಿಯಾಗಿದ್ದು ನನಗೂ ಅನಿಸುತ್ತೆ ಅದು ತಪ್ಪಾಗಿದೆ ಅಂತ ನನಗೂ ಕೂಡ ಮನವರಿಕೆ ಆಗಿದೆ ನಾನು ಆದಷ್ಟು ಬೇಗ ಇದನ್ನ ಸರಿ ಮಾಡಲಿಕ್ಕೆ ತಿದ್ದಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ತಾವು ತಮ್ಮ ಧ್ವನಿಯನ್ನ ಇಲ್ಲಿ ನಮಗೆ ಮುಟ್ಟಿಸ್ಬೇಕಂತೆಲ್ಲ ಬಂದಿದ್ದೀರಾ ಆದ್ರೆ ನಾನು ನಿಮಗೆ ಪದೇ ಪದೇ ನೀವು ಇಲ್ಲಿ ಕೂತ್ಕೊಂಡಾಗ ನಾನು ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಏನು ಸರ್ಕಾರ ಕೂಡ ಏನು ದೊಡ್ಡ ಹೊರೆ ಏನು ಆಗೋದಿಲ್ಲ ನನಗೂ ಗೊತ್ತಿದೆ ಲೆಕ್ಕಾಚಾರ ಎಲ್ಲ ನನ್ನ ಎದುರುಗಡೆ ಇಟ್ಟಿದ್ದಾರೆ ಆದ್ರೆ ತಾವು ಸ್ವಲ್ಪ ತಾಳ್ಮೆಯಿಂದ ಇರಿ ಇಷ್ಟು ದಿನ ತಾಳ್ಮೆಯಿಂದ ಇದ್ದೀರಾ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಅದೇನಿದೆ ಎಷ್ಟು ಜನ ಇದಾರೆ ಅನ್ನೋದೆಲ್ಲ ನನಗೆ ಕಲ್ಪನೆ ಇದೆ ನಾವು ಒಮ್ಮೆ ಅಲ್ಲ ನಾಲ್ಕು ಬಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರನ್ನ ಕರೆದು ಇದರ ಬಗ್ಗೆ ನಾವು ಮಾತನಾಡಿದಿವಿ ಆದ್ರೆ ಸ್ವಲ್ಪ ನಮಗೆ ಹಿನ್ನಡೆ ಆಗಿದೆ ಫೈಲು ಅಷ್ಟೊಂದು ನಮಗೆ ಕ್ಲಿಯರ್ ಆಗಲಿಲ್ಲ ಬಟ್ ನಾನು ಹಿನ್ನಡೆ ಆಗಿದೆ ಅಂತ ಸುಮ್ಮನೆ ಕುರುಳುನು ಅಲ್ಲ ಮತ್ತೆ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ ತಕ್ಷಣ ನಾನು ಮತ್ತೆ ನಾನು ಒಮ್ಮೆ ಇಲ್ಲಿ ಭಾಷೆ ಕೊಟ್ಟಿದ್ದೆ ನಿನ್ನೆ ನನಗೆ ನೆನಪು ಮಾಡಿದ್ರು ಸಿ ಎಂ ಅವ್ರ ಹತ್ರ ಒಂದು ಟೈಮ್ ತಗೊಳ್ತೀನಿ ಅಂತ ಹೇಳಿದ್ರಿ ಮೇಡಮ್ ಅಂತ ಸೊ ಸಿ ಎಂ ಅವ್ರ ಹತ್ರ ಟೈಮ್ ಆದ್ರೂ ತಗೊಳ್ತೀನಿ ಇಲ್ಲ ಅಂತಂದ್ರೆ ಇವ್ರನ್ನಷ್ಟೇ ಕರ್ಕೊಂಡು ಹೋಗಿ ನಾನು ಮಾತಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ ಇದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅನ್ನೋಂತ ಮಾತಾ